Welcome to Dhathri Commerce Classes. ಇವತ್ತಿನ ವಿಡಿಯೋದಲ್ಲಿ ನಾನು business studies second PUCಗೆ Blueprint ಪ್ರಕಾರ ಯಾವ ಥರ ಓದ್ಕೋಬೇಕು ಜಾಸ್ತಿ ಸ್ಕೋರ್ ಮಾಡೋದಕ್ಕೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಬಿಸ್ನೆಸ್ ಸ್ಟಡೀಸಲ್ಲಿ 11 ಯೂನಿಟ್ಸ್ ಸಿಗುತ್ತೆ ನಮಗೆ. Marks allotted as per blueprint ನಾನು ಇದರಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಯೂನಿಟ್ ಬಂದು nature and significance of management, second unit principles of management, third business environment, fourth planning, fifth organising, sixth staffing, seventh directing, eighth controlling, nine financial management, 10 marketing, 11th unit consumer protection. First unit nature and significance of management, ಇದಕ್ಕೆ 12 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. ಒನ್ ಮಾರ್ಕಿಗೆ ಎರಡು ಕ್ವೆಶನು, ಟೂ ಮಾರ್ಕಿಗೆ ಒಂದು ಮತ್ತು ಏಯ್ಟ್ ಮಾರ್ಕ್ಸಿಗೆ ಒಂದು ಕ್ವೆಶನ್ನ ಇದರಿಂದ ಕೇಳಿರ್ತಾರೆ. ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟಿಗೆ ಏಯ್ಟ್ ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. ಒನ್ ಮಾರ್ಕಿಂದ ಎರಡು ಕ್ವೆಶನು, ಟೂ ಮಾರ್ಕಿಗೆ ಒಂದು ಮತ್ತು ಫೋರ್ ಮಾರ್ಕ್ಸಿಗೆ ಒಂದು ಕ್ವೆಶನ್ ಇದರಿಂದ ಕೇಳಿರ್ತಾರೆ. ಬಿಸ್ನೆಸ್ ಎನ್ವಿರಾನ್ಮೆಂಟ್, ಇದಕ್ಕೆ 9 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. ಒನ್ ಮಾರ್ಕಿಂದ ಒಂದು ಕ್ವೆಶನ್ ಕೇಳಿದ್ರೆ ಫೋರ್ ಮಾರ್ಕ್ಸಿಂದು ಎರಡು ಕ್ವೆಶನ್ನ ಇದರಿಂದ ಕೇಳೋ ಚಾನ್ಸಸ್ ಇರುತ್ತೆ. ಪ್ಲ್ಯಾನಿಂಗ್ ಫೋರ್ತ್ ಯೂನಿಟ್, ಇದಕ್ಕೆ ಏಯ್ಟ್ ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. ಒನ್ ಮಾರ್ಕ್ಸಿಂದ ಎರಡು ಕ್ವೆಶನ್ ಕೇಳ್ಬೋದು ಮತ್ತು ಟೂ ಮಾರ್ಕ್ಸಿಗೆ ಒಂದು ಮತ್ತು ಫೋರ್ ಮಾರ್ಕ್ಸಿಗೆ ಒಂದು ಕ್ವೆಶನ್ನ ಕಂಪಲ್ಸರಿಯಾಗಿ ಈ ಯೂನಿಟಿಂದ ಕೇಳಿರ್ತಾರೆ. ಆರ್ಗನೈಸಿಂಗ್, ಇದಕ್ಕೆ 12 ಮಾರ್ಕ್ಸು ಅಲಾಟ್ ಆಗಿರುತ್ತೆ. ಒನ್ ಮಾರ್ಕ್ ಈಚ್ ಎರಡು ಕ್ವೆಶನ್ ಇರುತ್ತೆ, ಟೂ ಮಾರ್ಕಿಂದ ಒಂದು ಕ್ವೆಶನ್ ಇರುತ್ತೆ ಮತ್ತು ಏಯ್ಟ್ ಮಾರ್ಕ್ಸ್ದು ಒಂದು ಕ್ವೆಶನ್ ಇದರಿಂದ ಬರ್ಬೋದು. ಸ್ಟಾಫಿಂಗ್, ಇದಕ್ಕೆ 16 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. ಒನ್ ಮಾರ್ಕ್ ಕ್ವೆಶನ್ ಎರಡು ಬರುತ್ತೆ, ಏಯ್ಟ್ ಮಾರ್ಕ್ ಕ್ವೆಶನ್ ಒಂದು, ಟೂ ಮಾರ್ಕಿಗೆ ಒಂದು ಮತ್ತು ಫೋರ್ ಮಾರ್ಕಿಗೆ ಒಂದು ಕ್ವೆಶನ್ನ ಸ್ಟಾಫಿಂಗಿಂದ ಕೇಳಿರ್ತಾರೆ. ಡೈರೆಕ್ಟಿಂಗಿಗೆ 12 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. ಒನ್ ಮಾರ್ಕಿಂದ ಎರಡು ಕ್ವೆಶನ್ ಬರುತ್ತೆ, ಟೂ ಮಾರ್ಕಿಗೆ ಒಂದು ಮತ್ತು ಏಯ್ಟ್ ಮಾರ್ಕಿಂದ ಒಂದು ಕ್ವೆಶನ್ನ ಡೈರೆಕ್ಟಿಂಗಿಂದ ಕೇಳಿರ್ತಾರೆ. ಕಂಟ್ರೋಲಿಂಗ್, ಇದಕ್ಕೆ 7 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. ಒನ್ ಮಾರ್ಕಿಂದ ಒಂದು ಕ್ವೆಶನ್ ಕೇಳ್ಬೋದು, ಟೂ ಮಾರ್ಕಿಂದ ಒಂದು ಮತ್ತು ಫೋರ್ ಮಾರ್ಕಿಂದ ಒಂದು ಕ್ವೆಶನ್ನ ಕಂಟ್ರೋಲಿಂಗ್ ಯೂನಿಟಿಂದ ಕೇಳಿರ್ತಾರೆ. ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್, ಇದಕ್ಕೆ 8 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. ಒನ್ ಮಾರ್ಕ್ಸಿಂದ ಎರಡು ಕ್ವೆಶನ್ ಕೇಳಿರ್ತಾರೆ, ಟೂ ಮಾರ್ಕಿಂದ ಒಂದು ಕ್ವೆಶನ್ ಮತ್ತು ಫೋರ್ ಮಾರ್ಕಿಂದ ಒಂದು ಕ್ವೆಶನ್ ಇದರಿಂದ ಬರುತ್ತೆ. ಮಾರ್ಕೆಟಿಂಗ್, ಈ ಯೂನಿಟಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ, because 21 marks allot ಆಗಿರುತ್ತೆ ಈ ಯೂನಿಟಿಗೆ. ಒನ್ ಮಾರ್ಕಿಂದು ಮೂರು ಕ್ವೆಶನ್ ಬರುತ್ತೆ, ಎರಡು ಮಾರ್ಕ್ಸಿಂದು ಒಂದು ಕ್ವೆಶನು, ನಾಲ್ಕು ಮಾರ್ಕ್ಸಿಂದ ಎರಡು ಕ್ವೆಶನು ಮತ್ತು ಎಂಟು ಮಾರ್ಕ್ಸಿಂದು ಒಂದು ಕ್ವೆಶನ್ನ ಮಾರ್ಕೆಟಿಂಗ್ ಯೂನಿಟಿಂದ ಕೇಳ್ತಾರೆ. ಸೊ ಇದಕ್ಕೆ ಜಾಸ್ತಿ ಟೈಮ್ ಕೊಡಬೇಕಾಗತ್ತೆ. ಕನ್ಸ್ಯೂಮರ್ ಪ್ರೊಟೆಕ್ಷನ್, ಈ ಯೂನಿಟಿಗೆ 7 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. ಒನ್ ಮಾರ್ಕಿಗೆ ಒಂದು ಕ್ವೆಶನು, ಟೂ ಮಾರ್ಕಿಂದ ಒಂದು ಕ್ವೆಶನು ಮತ್ತು ಫೋರ್ ಮಾರ್ಕಿಂದ ಒಂದು ಕ್ವೆಶನ್ನ ಈ ಯೂನಿಟಿಂದ ಕೇಳಿರ್ತಾರೆ. ಸೊ ಮಾರ್ಕೆಟಿಂಗ್ ಮತ್ತು ಸ್ಟಾಫಿಂಗ್, ಡೈರೆಕ್ಟಿಂಗ್ ಮತ್ತು nature and significance of business management ಈ ಯೂನಿಟ್ಗಳಿಗೆ ಮತ್ತು ಆರ್ಗನೈಸಿಂಗ್ ಈ ಯೂನಿಟಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ರೆ ನಿಮಗೆ ಆಪ್ಷನ್ಸ್ ಇರೋದ್ರಿಂದ ಜಾಸ್ತಿ ಸ್ಕೋರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ as per blueprint. Thank you.